ಯಾರೇ ಮಾಡಿರಲಿ, ಇಂಥದ್ದು ಆಗಬಾರ್ದು. ಇನ್ನೂ ಎನ್ಕ್ವೈರಿ ಆಗಬೇಕು. ಅದು ಯಾಕಾಗಿದೆ, ಹೇಗಾಗಿದೆ, ಅಥವಾ ಯಾರಾದ್ರೂ ಈ ರೀತಿ ಮಾಡಿದ್ದಾರೆ ಅನ್ನೋದನ್ನು ಇನ್ನೂ ಎನ್ಕ್ವೈರಿ ಆಗಬೇಕು. ಎನ್ಕ್ವೈರಿ ಆಗದೆ ಒಂದು ತೀರ್ಮಾನ ಬರೋಕ್ಕಾಗಲ್ಲ. ಬಟ್ ಆಗಬಾರ್ದು ಯಾರು. ಬಟ್ ವಿನಾಕಾರಣವಾಗಿ ಇಷ್ಟು ಜನ ತೀರೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಆಕಸ್ಮಿಕವಾಗಿ ಆಗಿದೆ ಅನ್ನೋದನ್ನು ನಿರ್ದಿಷ್ಟವಾಗಿ ಸರ್ಕಾರ ಅಥವಾ ಇಲಾಖೆ, ಪೊಲೀಸ್ ಇಲಾಖೆ ಇದಕ್ಕೆ ಕಾರಣವನ್ನು ತಿಳಿದಾಗ ಅದಕ್ಕೆ ಉತ್ತರ ಮಾತಾಡ್ತೀವಿ.